ಹಾಂ ಖಂಡಿತ ಸಿಕ್ಕಿದೆ ಒಂದು ಲಕ್ಷ ಅದೇನೋ ಕಡಿಮೆ ಏನಲ್ಲ ಯಾಕಂದರೆ ಬೇರೆ ಕಡೆ ನೋಡಿದರೆ ಒಂದು ಲಕ್ಷ ಭಾಳ ದೊಡ್ಡ ಅಂತರ ಅದು ಯಾಕಂದರೆ ಬೇಳೆ ಎಂಥ ಘಟಾನುಘಟಿಗಳು ಸೋತಿದ್ದಾರೆ ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ ನಮ್ಮಲ್ಲಿ ಆಗಿದೆ ಸೋ ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸುವಂಥ ಪ್ರಯತ್ನ ಮಾಡೋರು ಕಡಿಮೆ ಆಗಿರೋದು ಹತ್ತನಿಯಲ್ಲಿ ಆಗಿದೆ ಒಂದೇ ಆಗಿರೋದು ಹತ್ತನಿಯಲ್ಲಿ ಒಂದೇ ಅಲ್ಲಿ ಹೊಸ್ದಾಗಿ ಬಂದಂಥ ಬಿ ಜೆ ಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು ಅದು ನಮಗೆ ಗೊತ್ತಿತ್ತು ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡ್ದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು ಯಾರು ಕೂಡ ನಮ್ಮ ಹಳೆ ಏನಿದ್ರು ಅತನಿಯಲ್ಲಿ ಅವರು ಮನಸ್ಸುಪೂರ್ವಕವಾಗಿ ಮಾಡಿದ್ದಾರೆ ಹೀಗಾಗಿ ಅಂಥದ್ದೊಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ ಅವ್ರು ನಮ್ಮ ಲೀಡ್ ಏನಾದೇನ ಬಾದಕ್ಕಾಗಿಲ್ಲ ಎಕ್ಸಿಟ್ ಅಂತ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಾದ್ರೂ ಸುಳ್ಳು ಸಾಬೀತಾಗಿದೆ ಜನರನ್ನು ದಿಕ್ಕ ತಪ್ಪಿಸ್ಲಿಕ್ಕೆ ಕೆಲವು ಮೀಡಿಯಾಗಳ ಪ್ರಯತ್ನ ಮಾಡಿದ್ದೀವಿ ಯಾರ ಸತ್ಯ ಸತ್ಯನೇ ಇರ್ತೈತೆ ಹೊರಗೆ ಬಂದಿದೆ ಜನ ನಿರೀಕ್ಷೆ ಮಾಡಿದರೆ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀವಿ ಈ ಸಾರಿ ಒಂದು ಲಕ್ಷ ಗೆದ್ದಿದ್ದೀವಿ ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ ಇನ್ನೂ ಇನ್ನೂ ಐದು ವರ್ಷ ಇದೆ ಈಗ ಹೇಳ್ತೀನಿ ಎರಡು ಲಕ್ಷ ಇದೇ ಸಾರಿ ನಾವು ಎರಡು ಲಕ್ಷ ಗೆಲ್ಲಬೇಕಾಯ್ತು ಅವ್ರು ನಮ್ಮವ್ರಿಗೆ ಮೋಸ ಮಾಡಿದ್ರು ಅವನ ಮಹೇ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೊಳ್ಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ್ರಂಥ ಅವನ ಬಗ್ಗೆ ಮಾಡಿ ದೂರು ನೀಡ್ತೀವಿ ಇನ್ನು ಕೆಲವರು ನಮ್ಮವ್ರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದಿನ ಸಾರಿ ನಮಗೇನೂ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡಾಗಿ ಚುನಾವಣೆ ಮಾಡೋದು ನಮ್ಗೆ ಕೆಲವು ಎಲ್ಲ ಗೊತ್ತಾಗೋದಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರೆ ನಮ್ಮವ್ರೇ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅಂದರೆ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ